ಆ ಬಸವೇಶ ಮುರುಗೇಶನ ಆಶೀರ್ವಾದದಿಂದ ನಾವುಗಳು ಇವತ್ತು ಈ ಒಂದು ಬಂದಿಖಾನೆಯಿಂದ ಬಿಡುಗಡೆಯಾಗಿದ್ದೀವಿ. ಇಷ್ಟನ್ನು ಮಾತ್ರ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ.
ಎಲ್ಲಿಗೆ ಹೊರಟಿದ್ರು ಸ್ವಾಮೀಜಿ?
ಹ್ಞೂ
ಎಲ್ಲಿ ಎಲ್ಲಿಗೆ ಹೊರಟಿದ್ರು?
ದಾವಣಗೆರೆ ಶಿವಯೋಗಾಶ್ರಮ ಅಂತ ಅಲ್ಲಿಗೆ ಹೋಗ್ತಾ ಇದ್ದೀವಿ ನಾವು.
ಕಳೆದ ಎರಡು ವರ್ಷ ಆ, ಶರಣ ಸಂಸ್ಕೃತಿ ಉತ್ಸವದಲ್ಲಿ ನೀವು ಅನುಪಸ್ಥಿತಿ ಇತ್ತು. ಈ
ಉತ್ಸವದ
ಹ್ಞೂ
ಸರಿ ಉತ್ಸವ ಟೈಮಿಗೆ ಹೊರಗಡೆ ಬಂದ್ರಿ.
ಸಂದರ್ಭದಲ್ಲೇ ಬಿಡುಗಡೆ ಆಗಿದೆ.
ನೋಡೋಣ ಮುಂದೆ, ನೋ
ಜಯದೇವ ಶ್ರೀಗಳ ನೂರೈವತ್ತನೇ ಜನ್ಮದಿನೋತ್ಸವ.
ಮುಂದೆ ನೋಡೋಣ, ಮುಂದೆ ವಿಚಾರ ಮಾಡಿ ಹೆಜ್ಜೆ ಇಡೋಣ.
ಜೈಲೊಳಗಡೆ ಯಾವ ರೀತಿ ಎಕ್ಸ್ಪೀರಿಯನ್ಸ್?
ಅದನ್ನೆಲ್ಲ ಮುಂದೆ ಬಂದಾಗ ಹೇಳ್ತೀವಿ, ಹೇಳೋಣಂತೆ. ಇದು ಇದು ಸಕಾಲ ಅಲ್ಲ, ಇದು ಇದು ಮೌನ ವಹಿಸುವಂಥ ಕಾಲ ಇದು.
ಸ್ವಲ್ಪ ಕಾನೂನು ಹೋರಾಟದಲ್ಲಿ ಗೆಲ್ತೀರ ಅನ್ನೋ ವಿಶ್ವಾಸ ಇದೆ.
ಕಾನೂನು ಹೋರಾಟ ನಡೀತಾ ಇದೆ. ಸತ್ಯಕ್ಕೆ ಜೈ ಸಿಗ್ ಸಿಗ್ಬೋದು ಅನ್ನುವಂಥ ನಿರೀಕ್ಷೆ ಇದೆ.
ಭಕ್ತರಿಗೆ ಏನು ಹೇಳ್ತೀರಾ ಸ್ವಾಮೀಜಿ?
ಭಕ್ತರಿಗೆ ಹೇಳೋದೆಲ್ಲ ಹೇಳಿದ್ದೀವಿ,
ತಮ್ಮ ಮುಂದಿನ ಕಾನೂನು ಹೋರಾಟ ಗುರುಗಳೇ?
ನಡೀತದೆ ಕಾನೂನು ಹೋರಾಟ.